ವಕ್ತಾರರು ಏನು ಹೇಳ್ತಾರೆ ಗೋವಿಂದರಾಜ್ ಅವರು? ಪ್ರಣಾಳಿಕೆ ಬಿಡುಗಡೆಯಾಗಿದೆ ಕಾಂಗ್ರೆಸ್ದು.
ಸರ್, ಕಾಂಗ್ರೆಸ್ನವರು ಇವತ್ತು ಏನು ಪ್ರಣಾಳಿಕೆ ಅಂತ ಸುಮಾರು ಇಪ್ಪತ್ತೈದು ಗ್ಯಾರಂಟಿ, ಐದು ಅಂಶದಲ್ಲಿ ಇಪ್ಪತ್ತು ಪ್ಲಸ್ ಐದು ಅಂತ ಹೇಳ್ಬಿಟ್ಟು ಇಪ್ಪತ್ತೈದೇನೋ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಚುನಾವಣೆ ಪೂರ್ವದಲ್ಲಿ ನೋ ಕಂಡೀಷನ್ ಗ್ಯಾರಂಟಿಗಳ ಬಗ್ಗೆ, ಚುನಾವಣೆ ನಂತರ ಇಲ್ಲದ ಸಲ್ಲದ ಕಂಡೀಷನ್ಗಳು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂದರೆ ಇವರು ಕಳೆದ ಬಾರಿ ಏನು ಕರ್ನಾಟಕ ಚುನಾವಣೆ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಕಂಡೀಷನ್ ಅನೌನ್ಸ್ ಮಾಡಲೇ ಇಲ್ಲ. ಈಗಲೂ ಕೂಡ ಯಾವುದೇ ಕಂಡೀಷನ್ ಹೇಳಿಲ್ಲ. ಆದರೆ ಚುನಾವಣೆ ನಂತರ ಕಂಡೀಷನ್ ಇವ್ರು ತರೋಂಥ ಕೆಲಸ ಮಾಡೇ ಮಾಡ್ತಾರೆ.
ಕಂಡೀಷನ್ ಬರುತ್ತೆ,
ಯಾಕೆಂದ್ರೆ ಕರ್ನಾಟಕದಲ್ಲೇ ಇವರೇನು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದವರಲ್ಲ, ಅದರಲ್ಲಿ ಇನ್ನೂ ಎರಡು ಗ್ಯಾರಂಟಿ ಹಾಗೇ ಬಿಟ್ಬಿಡೋರೆ. ಯಾವುದೇದು ಅಂದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತೆ ಸಹಾಯಕರಿಗೆ ನಾವು ಅಧಿಕಾರಕ್ಕೆ ಬಂದ್ರೆ ಬಂದಂತ ಹದಿನೈದು ದಿನದಲ್ಲಿ ನಾವು ಎಂಟು ಸಾವಿರ ರೂಪಾಯಿ ಸಹಾಯಕರಿಗೆ ಮತ್ತೆ ಹದಿನೈದು ಸಾವಿರ ರೂಪಾಯಿ ನಾವು ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಕೊಡ ಘೋಷಣೆ ಮಾಡ್ತೀವಿ. ಇದೇ ಪ್ರಿಯಾಂಕಾ ಗಾಂಧಿ ಅವರು ಘೋಷಣೆ ಮಾಡೋದ್ರು ಇದೇ ನಮ್ಮ ಉಡುಪಿ ಜಿಲ್ಲೆನಲ್ಲಿ. ಇಲ್ಲಿವರೆಗೂ ಅದನ್ನ ಕಾರ್ಯಗತ ಮಾಡೋಕ್ಕೆ ಆಗಿಲ್ಲ. ಅದೇ ರೀತಿ ಆಶಾ ಕಾರ್ಯಕರ್ತರಿಗೆ ನಾವು ಅಧಿಕಾರಕ್ಕೆ ಬಂದ್ರೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಇದೇ ಕಾಂಗ್ರೆಸ್ ಅವ್ರ ಬಾಯಿಂದ ಬಂದಂತ ಅವತ್ತು ಇದು ಇಲ್ಲಿವರೆಗೂ ಅದನ್ನ ಮಾತುಕತೆನೂ ಆಡ್ತಾ ಇಲ್ಲ, ಅದು ಚರ್ಚೆಗೂ ತಗೊಂತಾ ಇಲ್ಲ. ಆ ರೀತಿ ಗ್ಯಾರಂಟಿಗಳು ಆಲ್ರೆಡಿ ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನ ಏನೇನು ಕಂಡೀಷನ್ ತಂದ್ರು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇನ್ನೂರು ಯೂನಿಟ್ಗೆ ನಾವು ಏನು ಬಳಕೆ ಮಾಡ್ತಾರೆ ಅಂತ ಕಂಡೀಷನ್ ತಂದ್ರು. ಅದೇ ರೀತಿ ಎರಡು ಸಾವಿರ ರೂಪಾಯಿಗೆ ಬಿ ಪಿ ಎಲ್ ಕುಟುಂಬಕ್ಕೆ ಮಾತ್ರ ಅನ್ನೋದು ಚುನಾವಣಾ ಪೂರ್ವದಲ್ಲಿ ಯಾವುದೇ ಒಂದು ನಾವು ಎಲ್ರಿಗೂ ಕೊಡ್ತೀವಿ, ನಿನಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ, ಇದೇ ಸಿದ್ದರಾಮಯ್ಯ ಏ ಕಾಕಾ ಪಾಟೀಲ ನಿನಗೂ ಸೇರುತ್ತೆ, ನಿನಗೂ ಬರುತ್ತೆ ಅನ್ನೋದು ಬಹಳ ಜೋರಾಗ ಜೋರದಲ್ಲಿ ಹೇಳ್ತಾ ಬಂದರು. ಆದರೆ ಅವರು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡೋ ಸಂದರ್ಭದಲ್ಲಿ ಎಲ್ಲದಕ್ಕೂ ಕಂಡೀಷನ್ ತಂದರು. ಅಂದ್ರೆ ನಾವು ಇಷ್ಟನ್ನೇ ಇಂಥ ಜನಕ್ಕೆ ಕೊಡೋಕ್ಕಾಗೋದು, ಇಷ್ಟೇ ಕುಟುಂಬಕ್ಕೆ ಕೊಡೋಕ್ಕಾಗೋದು ಕಂಡೀಷನ್ ತಂದ್ರು. ಸರ್, ಇವು ಯುವಕರಿಗೆ ಯುವ ನಿಧಿ ಅಂತ ಅನೌನ್ಸ್ ಮಾಡಿದ್ರು. ಸುಮಾರು ಒಂದು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ರು. ಇವ್ರು ಕೊಡ್ತಾ ಇರೋದು ಎಷ್ಟು ಜನಕ್ಕೆ? ಕಂಡೀಷನ್ ಏನ್ ತಂದ್ರು? ಇಲ್ಲಿವರೆಗೂ ಒಂದು ಮೂರುವರೆ ಸಾವಿರ ಜನಕ್ಕೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಇನ್ ಮಿಕ್ಕವ್ರು ಎಲಿಜಿಬಲ್ ಇಲ್ವಾಗಾರೆ, ಅರ್ಹತೆ ಪಡೆದಿಲ್ವಾ? ಆಲ್ರೆಡಿ ಈ ಗ್ಯಾರಂಟಿಗಳ ಬಗ್ಗೆ ಕಳೆದ ಒಂದು ಪಂಚರಾಜ್ಯಗಳ ಚುನಾವಣೆಯಲ್ಲಿ ಈ ದೇಶದ ಜನತೆ ನೋಡಿದ್ದಾರೆ. ಕಾಂಗ್ರೆಸ್ನವ್ರು ಯಾವ್ಯಾವ ಗ್ಯಾರಂಟಿಗಳು ಕೊಟ್ರಲ್ಲ, ಈ ಪಂಚ ಪಂಚರಾಜ್ಯಗಳಲ್ಲಿ ಇವ್ರಿಗೆ ದಕ್ಕಿದ್ದು ಕೇವಲ ಒಂದು ಗ್ಯಾರಂಟಿಗಳು ಕರ್ನಾಟಕದಲ್ಲಿ. ಯಾಕೆಂದ್ರೆ ಹೊಸದಾಗಿತ್ತು ಗ್ಯಾರಂಟಿಗಳಿಗೆ ಹೆಚ್ಚಿನದಾಗಿ ಅವ್ರಿಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಮನವರಿಕೆ ಜನರಿಗೆ ಗೊತ್ತಿರ್ಲಿಲ್ಲ. ಎಲ್ಲ ಒಂದ್ ಕಡೆ ಇದರಿಂದ ಅನುಕೂಲ ಆಗ್ಬೋದು ಅಂತ ಜನ ಪ್ರೀತಿಯಿಂದ ಜನ ಓಟ್ ಹಾಕಿದ್ರು. ಆದ್ರೆ ಅದೇ ಜನ ಇವತ್ತು ಕರ್ನಾಟಕದ ಜನ ವಾಪಸ್ ಹೇಳ್ತಾ ಇದ್ದಾರೆ, ಈ ಗ್ಯಾರಂಟಿಗಳಿಂದ ಏನನ್ನೂ ಸಾಧನೆ ಮಾಡೋಕ್ಕಾಗಲ್ಲ ಸರ್?
ಆಗಲ್ವಾ ಇದು ಲೋಕಸಭೆ ಚುನಾವಣೆಗೆ
ಖಂಡಿತ ವರ್ಕೌಟ್ ಆಗಲ್ಲ. ಯಾಕೆ ಅಂದ್ರೆ ಕಾಂಗ್ರೆಸ್ಸಿನ ಗ್ಯಾರಂಟಿಗಳ ಭರವಸೆ ಜನರಲ್ಲಿ ವಿಶ್ವಾಸ ಸುಮ್ತಾ ಇಲ್ಲ. ಯಾಕೆಂದ್ರೆ ಇವರು ಅನೌನ್ಸ್ ಮಾಡ್ದಂಗೆ ಅಲ್ಲಿ ನಡ್ಕೊಂಡ್ಲಿಲ್ಲ. ಆ ಒಂದು ಇದರಿಂದ ಈ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಜನ ಒಪ್ಪೋದಿಲ್ಲ. ಯಾಕೆಂದ್ರೆ ಆಲ್ರೆಡಿ ಅವ್ರು ಒಪ್ಪದೇ ಆಗಿದ್ದಿದ್ರೆ ಪಂಚರಾಜ್ಯದಲ್ಲಿ ಇವ್ರು ನಾಲ್ಕು ಎಲ್ಲ ಐದರ ರಾಜ್ಯದಲ್ಲಿ ಘೋಷಣೆ ಮಾಡಿದ್ರಲ್ವಾ ಸರ್?
ಆಯ್ತಲ್ಲ.
ಆಂಧ್ರ ಆಯಿತು, ವೇರ್ is ಮಧ್ಯಪ್ರದೇಶ ಎಲ್ಲ ಆಯಿತು, ರಾಜಸ್ಥಾನ ಎಲ್ಲ ಆಯಿತು,
ಹಾಂ, ಉತ್ತರ ಭಾರತದಲ್ಲಿ ಗ್ಯಾರಂಟಿ ವರ್ಕೌಟ್ ಆಗಿಲ್ಲ ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತಕ್ಕಾಗತ್ತೆ.
ಛತ್ತೀಸ್ಗಢ ಎಲ್ಲ ಆಯ್ತು. ಹಾಗಲ್ಲ ಸರ್, ಸಿ ದಕ್ಷಿಣ ಭಾರತದಲ್ಲೂ ಈಗ ಆಲ್ರೆಡಿ
ಹಾಂ, ಕರ್ನಾಟಕ ಆಗಿದೆ, ಆಂಧ್ರ ಆಗಿದೆ.
ಕರ್ನಾಟಕ ಈಗ ಸಹಜವಾಗಿ ಆಗಿತ್ತು ಸರ್. ಆ ಟೈಮಲ್ಲಿ ಗ್ಯಾರಂಟಿ ಅನ್ನೋದು ಹೊಸದಾಗಿ ಬಂದಾಗ ಕರ್ನಾಟಕ ಜನತೆ ಎಲ್ಲ ಒಂದ್ ಕಡೆ ಅದು ಅದ್ರ ಬಗ್ಗೆ ಹೇಗಿರುತ್ತೆ ಅನ್ನೋದು ಒಂದು ಮಾನದಂಡಗಳು ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಕರ್ನಾಟಕ ಜನತೆಗೆ ಬಹಳ ಸ್ಪಷ್ಟತೆ ಇದೆ. ಕರ್ನಾಟಕದ ಗ್ಯಾರಂಟಿಗಳಿಂದ ಏನೇನು ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ ಅಂತ ಮತದಾರರೇ ಮಾತಾಡ್ತಾ ಇದ್ದಾರೆ ಇವತ್ತು.
ಈಗ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ
ಓಕೆ,
ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸಂತೋಷ ಕೊಡ್ಲಿ.
ಹಾಂ,
ಆದ್ರೆ ಇವತ್ತೇ ಇವರು ಮಾನದಂಡಗಳನ್ನ ಕಂಡೀಷನ್ ಹಾಕ್ಲಿ, ಇದಕ್ಕೆ ಎಲಿಜಿಬಿಲಿಟಿ ಏನೇನಿರ್ಬೇಕು, ಯಾವ ಮಹಿಳೆಯರಿಗೆ, ಕುಟುಂಬದಲ್ಲಿ ಎಷ್ಟು ಜನಕ್ಕೆ ಕೊಡ್ತೀವಿ, ಕುಟುಂಬದ ಹಿರಿಯರಿಗೆ ಕೊಡ್ತೀವ, ಕಂಡೀಷನ್ ಹೇಳಿ.
ಯಾವ ಮಹಿಳೆಯರಿಗೆ ಅಂತನ? ಹಾಂ,
ಕಂಡೀಷನ್ ಇವರು ಆಮೇಲೆ ಚುನಾವಣೆ ನಂತರ ಇವ್ರೇನು ಅಧಿಕಾರಕ್ಕೆ ಬರಲ್ಲ,
ರೈತರ ಸಾಲ ಮನ್ನಾ.
ಅಧಿಕಾರಕ್ಕೇನು ಬರಲ್ಲ, ಅಧಿಕಾರಕ್ಕೆ ಬರಲ್ಲ.
ಹ್ಮ್ ಹ್ಮ್
ಆದ್ರೂ ನಾನು ಕೇಳ್ತಾ ಇರೋದು ಇವತ್ತೇ ಕಂಡೀಷನ್, ಇವತ್ತೇ ಏನೇ ಇದ್ರೆ ನೀವು ಮುಂಜಾ ಮುಂಚೆನೇ ಹೇಳ್ಬಿಡಿ ಚುನಾವಣೆ ಮುಂಚೆಗೆ.
ಓಕೆ,
ರೈತರಿಗೂ ಅಷ್ಟೇ ಸರ್, ರೈತರಿಗೆ ನೀವು ಕೋಆಪರೇಟಿವ್ ಸೊಸೈಟಿನ ಮನ್ನಾ ಮಾಡ್ತೀವಾ, ನ್ಯಾಷನಲೈಸ್ ಬ್ಯಾಂಕಿನ ಮನ್ನಾ ಮಾಡ್ತಾ ಇದೀವಾ, ಇನ್ನು ಇತರೆ ಲೋನ್ಗಳು ಕೈ ಸಾಲಗಳನ್ನ ಮನ್ನಾ ಮಾಡ್ತೀರಾ, ಲಿಮಿಟೆಡ್ ಲೋನ್ಸ, ಬೆಳೆ ಸಾಲ ಪರಿಹಾರ ಮನ್ನಾ ಮಾಡ್ತೀವಾ, ಇವತ್ತು ಘೋಷಣೆ ಮಾಡಲಿ ನೀವು.
ಲಿಮಿಟೆಡ್ ಲೋನ್ಸು ಎರಡು ಲಕ್ಷದ ಒಳಗೋ ಒಂದು ಲಕ್ಷದ ಒಳಗೆ. ಹಾಂ,
ಆಮೇಲೆ ನಾವು ಇಷ್ಟನ್ನೇ ಮಾಡೋದು ಹೀಗೆ ಮಾಡೋದು ಅನ್ನೋದು ಅಸಂಬದ್ಧ ಆಗುತ್ತೆ. ಯಾಕೆಂದ್ರೆ ಕಾಂಗ್ರೆಸ್ನವರು ಸುಳ್ಳು ಹೇಳಿ ಅಧಿಕಾರಕ್ಕೆ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಬಂದಾದ ನಂತರ ಮೇಲೆ ಇವತ್ತು ನೋಡಿದ್ದೀರಾ ಸರ್, ಗ್ಯಾರಂಟಿ ಅಂತ ನಾವು ಕೊಟ್ಬಿಟ್ಟಿದೀವಿ, ನಾವು ಬೇರೆ ಯಾವುದೇ ಅಭಿವೃದ್ಧಿ ಮಾಡ್ಬೇಕಾಗಿಲ್ಲ, ನಾವು ಅಭಿವೃದ್ಧಿ ಅಂದ್ರೆ ಗ್ಯಾರಂಟಿನೇ ಅಂತ ಹೇಳ್ಬಿಟ್ಟು ಇವತ್ತು ಬರಗಾಲ ಬಂದಿದ್ರು. ಆ ಬರಗಾಲಕ್ಕೆ ನಿಂತ್ಕೊಂಡು ಅಲ್ಲಿನ ಸಚಿವರಾಗ್ಲಿ ಅಲ್ಲಿನ ಶಾಸಕರಾಗ್ಲಿ ಯಾವುದೇ ಒಂದು ಕ್ರಮ ಕೈಗೊಂಡು ಜಾನುವಾರುಗಳು ನೀರಿನ ವ್ಯವಸ್ಥೆ ಮಾಡೋಕ್ಕಾಗ್ತಿಲ್ಲ, ಮೇವಿನ ವ್ಯವಸ್ಥೆ ಮಾಡೋಕ್ಕಾಗ್ತಿಲ್ಲ, ಒಂದು ಕೆ ಡಿ ಪಿ ಸಭೆಗಳು ಮಾಡ್ ನಡ್ಸೋಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಜನರಿಗೆ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ, ಜನರಿಗೆ ಸ್ಪಷ್ಟತೆ ಇದೆ. ಅಂದ್ರೆ ಕಾಂಗ್ರೆಸ್ ಬಂದ್ರೆ ಇವತ್ತು ದೇಶನ ರಕ್ಷಣೆ ಮಾಡೋಕ್ಕಾಗಲ್ಲ, ದೇಶ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅನ್ನೋದು ನಮ್ಮ ಜನರಿಗೆ, ದೇಶದ ಜನರಿಗೆ ಬಹಳ ಸ್ಪಷ್ಟತೆ ಇದೆ. ಆದ್ರಿಂದ ಈ ಬಾರಿ ಇವ್ರು ಏನೇ ಗ್ಯಾರಂಟಿಗಳು ಘೋಷಣೆ ಮಾಡಿದ್ರು ನನಗನ್ಸುತ್ತೆ ಜನ ಇದಕ್ಕೆ ಸೊಪ್ಪು ಹಾಕಲ್ಲ. ಯಾಕೆಂದ್ರೆ ಇವತ್ತು ಕಳೆದ ಹತ್ತು ವರ್ಷದಿಂದ ಮೋದಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಆದಂಥ ಅಭಿವೃದ್ಧಿಯ ಕ್ರಾಂತಿ, ದೇಶದ ರಕ್ಷಣೆ ಇವತ್ತು ಜನರಿಗೆ ಬೇಕಾಗಿದೆ. ಯಾಕೆಂದ್ರೆ ಅರವತ್ತು ಅರವತ್ತೈದು ವರ್ಷಗಳ ಕಾಲ ಕಾಂಗ್ರೆಸ್ನ ಆಡಳಿತವನ್ನು ನೋಡ್ಕೊಂಡೇ ಬಂದಾರ ಜನ. ಜನಕ್ಕೆ ಗೊತ್ತಾಗಿದೆ who is the best ಅಂದ್ರೆ ಅದು ಮೋದಿ is best ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಇವತ್ತು.
yes yes okay
ಇವತ್ತು ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಗ್ಯಾರಂಟಿಗಳಿಗೆ ಯಾವುದೇ ಕಾರಣಕ್ಕೂ ಈ ರಾಜ್ಯದ ಜನತೆ ಆಗಿರ್ಬೋದು, ದೇಶದ ಜನತೆ ಆಗಿರ್ಬೋದು ಸೊಪ್ಪು.
right. ಹ್ಮ್.